ಶ್ರೀ ಜುಂಜಪ್ಪ ಸ್ವಾಮಿ ಜಾತ್ರಾ ಮಹೋತ್ಸವ ಅಜ್ಜಂಪುರ ಪಟ್ಟಣ ಸಮೀಪದ ಬಾಳಯ್ಯನ ಹೊಸೂರಿನಲ್ಲಿ ಅನಾದಿಕಾಲದಿಂದಲೂ ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿ ಪ್ರತಿವರ್ಷ ಕಾರ್ತಿಕ ಮಾಸದಲ್ಲಿ ಸ್ವಾಮಿಯವರ ಜಾತ್ರೆಯನ್ನು ಆಚರಿಸುತ್ತಾರೆ. ತಾಲೂಕು ಹಾಗೂ ಅಕ್ಕಪಕ್ಕದ ತಾಲೂಕುಗಳಿಂದ ಭಕ್ತರು ಜಾತ್ರೆಗೆ ಆಗಮಿಸಿ ಜುಂಜಪ್ಪ ಸ್ವಾಮಿ, ಬಸವೇಶ್ವರ ಸ್ವಾಮಿಯವರಿಗೆ ಮಂಗಳಾರತಿ ಮಾಡಿಸಿ ದುಗ್ಗಳ ಹೊರುವ ಸಂಪ್ರದಾಯವಿದ್ದು, ಜುಂಜಪ್ಪ ಸ್ವಾಮಿಯವರಿಗೆ ಪೂಜೆ ಮಾಡಿಸುವುದರಿಂದ ಸರ್ಪದೋಷ, ಹಾವು, ಹುಳ, ಉಪ್ಪಟ, ವಿಷ ಜಯಗಳಿಂದ ತೊಂದರೆಯಾಗುವುದಿಲ್ಲವೆಂಬ ನಂಬಿಕೆ. ಬೆಳಗ್ಗೆಯಿಂದ ಸಾವಿರಾರು ಭಕ್ತರು ಒಂದು ಸ್ವಾಮಿಯವರ ದರ್ಶನ ಪಡೆದರು. ಜಾತ್ರೆಗೆ ಬಂದ ಜನರು ಪೂಜೆ, ದುಗ್ಗಳ ನಂತರ ಕಾರಮಂಡಕ್ಕಿ, ಬೆಂಡು ಬತ್ತಾಸು ತೆಗೆದುಕೊಂಡು ಹೋಗುತ್ತಿದ್ದದ್ದು ಸಾಮಾನ್ಯವಾಗಿತ್ತು. ಜಾತ್ರೆಯಲ್ಲಿ ದೇವಸ್ಥಾನ ಸಮಿತಿ ಹಾಗೂ ಭಕ್ತಾದಿಗಳು ಮಾಡಿದ ಅನ್ನ ಸಂತರ್ಪಣೆ ಸೇವಿಸಿದರು. ಒಟ್ಟಿನಲ್ಲಿ ಗ್ರಾಮಾಂತರ ಜನರು ಹರ್ಷದಿಂದ ಜಾತ್ರೆಗಳನ್ನು ಮಾಡಿದರು. ವರದಿ Solapur S Shivamurthy, Ajjampura, T V thirteen Karnataka.
ಏನ್ ಸಮಾಚಾರ?